ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಮತ್ತೆ ಸುಮಾರು ದಿನ ಆತಲ್ಲ ಕಾಣದ್ದೆ. ವಿಷಯಾಂತರ ಒಂದಿದ್ದ ನಮ್ಮ ಪುತ್ತೂರು ಜಾತ್ರೆ ಪ್ರಯುಕ್ತ ಶಿವಭಟ್ಟು ಜ್ಯುವೆಲ್ಲರಲ್ಲಿ ಚಿನ್ನದ ಆಫರ್ ಇದ್ದೊಳ್ಳಿ ಮೊನ್ನೆ ಹೇಳ್ತಿದ್ದ. ಹಾಗ ಅಲ್ಲಿಗೆ ಮೊನ್ನೆರಡಂದ್ರೆ ನನಗೆ ಹೊಯಕ್ಕಾಗಿ ಬಂತು ಹೋದೆ. ಹಾಗೆ ಅವರದ್ದು ಚೂರು ವಿಡಿಯೋ ಮಾಡಿದ್ದೆ ಆತ. ಹೇಳಿದರೆ ಆ ಹೇಳಿದ್ದಕ್ಕೆ ನಿಂಗೆ ತೆಗೆಕೊಳ್ಳಿ ಅಲ್ಲ. ನೋಡಿ, ನಾವು ಈ ಚಿನ್ನ ಎಲ್ಲ ತೆಗೋದು ಬಾರಿ ಬಂಗಲ್ಲಿ ಕೆಲವು ಜನ ಬಾರಿ ಕಷ್ಟಲ್ಲಿ ರಜಾ ಉಳಿಸಲು ತಗತ್ತವು, ಕೆಲವು ಚಂದಕ್ಕೂ ತಗತ್ತವು. ಮತ್ತ ಚಿನ್ನ ಎಲ್ಲ ತಗೋ ಈ ಕೆಲವು ಅಂಗಡಿಗೆಲ್ಲ ಅಂಬುಟ್ಟಿದಂಗ ಅಂಬಗ ಅಂಬಗ ಚಿನ್ನದ ಅಂಗಡಿ ಹುಟ್ಟುತ್ತು, ಒಂದೆರಡು ವರ್ಷದಲ್ಲಿ ಇಲ್ಲದ್ದೇ ಹೌದು. ನಾವು ಚಿನ್ನ ತಕೊಂಡು ಬಂದು ಮನೇಲಿ ಕಲರ ಹೊತ್ತು ತುಂಡಾ ತುಳಿಯಪ್ಪ ಅಂಗಡಿ ಇರ್ತಿಲ್ಲ. ಹಾಗಿದ್ದ ಪರಿಸ್ಥಿತಿ ಇಪ್ಪಾಗ ಶಿವಭಟ್ಟು ಜ್ಯುವೆಲ್ಲರ್ಸಿಗೆ ನೂರು ವರ್ಷ ಆತು. ಮೂರನೇ ತಲೆಮಾರಿನವು ನೋಡ್ತಾ ಇಪ್ಪದು. ಈ ಜ್ಯುವೆಲ್ಲರ್ ದೊಡ್ಡ ಹಲಸಿನ ಮರ ಬೆಳೆದಾಗ ಬೆಳೆದಷ್ಟು ಪಕ್ಕಲ್ಲ ಏನು ಆಗ ಆ ಗ್ಯಾರಂಟಿ ನನಗಿದ್ದು. ಎಲ್ಲ ಎನ್ನ ಅಪ್ಪನ ಕಾಲದಿಂದಲೇ ತಕೊಂಡು ಹೋಗ್ತಾ ನಾನು ಈಗ ಹೋಗ್ತಾ ಇದ್ದೆ. ಅವಾಗ ಪುತ್ತೂರು ಜಾತ್ರೆ ಸಮಯದಲ್ಲಿ ಹೋದರೆ ಪುತ್ತೂರು ಜಾತ್ರೆಗೆ ಹೋದಂಗ ಆತು, ಒಂದರಿ ಚಿನ್ನದ ಅಂಗಡಿಗೂ ಹೋದನ್ನ ಹೋದಂಗ ಆತು. ಚಿನ್ನ ತೆಗೊಳಕ್ಕು ತೆಗವಲಕ್ಕು ಚಿನ್ನ ತೆಗೆದರೆ ಅಂದ್ರೆ ನೋಡಿಕೊಂಡು ಬತ್ತಕ್ಕೆ ಅಡ್ಡಿ ಇದ್ದೋಳಿ. ಹೊಸ ಹೊಸ ಮಾದರಿಯ ಮಾಲೆಗೋ ಕೆಮಿದೆಲ್ಲ ಇದ್ದು ಅದು ಎಂತೆಲ್ಲ ಇದ್ದೋಳಿ ಅವರ ಹತ್ರನೇ ಕೇಳಿ ನಾನು ನೋಡಿದ ಫೋಟೋ ಇದ್ದು ಅದರ ತೋರಿಸುತ್ತೆ. ನಿಮಗೆ ಸಮಯ ಇದ್ದರೆ ಒಂದು ಗಳಿಗೆ ಶಿವಭಟ್ಟು ಜ್ಯುವೆಲರಿಗೆ ಒಂದು ಭೇಟಿ ಕೊಡಿ. ಒಂದರಿ ಚಂದಕ್ಕೆ ಎಂತೆಲ್ಲ ಐಟಮ್ ಇದ್ದು ನಮಗೆ ಬೇಕಾದ ಹಾಗೆ ಇಪ್ಪದು ಇದ್ದೋಳಿ ನೋಡಿ ಹೇಳಿ. ಬೇಕೋಳಿದ್ದರೆ ಮತ್ತೆ ತೆಕ್ಕೊಂಡರ ತಂದೆ. ಈಗ ಹತ್ತನೇ ತಾರೀಕಿಂದ ಹದಿನೆಂಟನೇ ತಾರೀಕಿಗೆ ಆಫರ್ ಇದ್ದು ಅದು ಕಳೆದಕ್ಕಿಂತ ನೂರನೇ ವರ್ಷದ ಒಂದು ವಿಶೇಷ ಕಾರ್ಯಕ್ರಮ ಇದ್ದು ಅದಕ್ಕೂ ಇಕ್ಕು ಇಷ್ಟರವರೆಗೆ ಇವು ಆಫರ್ ಎಲ್ಲ ಮಡಗಿದ್ದೆ. ಈ ವರ್ಷ ನಂದು ಶುರು ಆನು ಹೋಯ್ದೆ, ನನಗೆ ಖುಷಿ ಆಯಿತು. ಆನು ರಜೆ ತೆಕ್ಕೊಂಡಿದೆ. ಹಾಗೆ ನಿಂಗಳು ಬೇಕಾದ್ರೆ ಒಂದು ಗಳಿಗೆ ಹೋಗಿ ನೋಡಿಕೊಂಡು ತೆಕ್ಕೊಳ್ಳಿ.
ನಮಸ್ತೆ. ನಾಡಿದ್ದು ಪುತ್ತೂರು ಜಾತ್ರೆ ಏಪ್ರಿಲ್ ಟೆಂತಿಂದ ಏಪ್ರಿಲ್ ಏಯ್ಟೀನ್ ತನಕ ನಮ್ಮ ಶಾಪಲ್ಲಿ ಆಫರ್ ನಡೀತಾ ಇದೆ. ಏನೆಲ್ಲ ಆಫರ್ ಇದೆ ನೋಡೋಣವಾ? ನೋಡಿ, ಇಲ್ಲಿರೋದು ಬ್ಲ್ಯಾಕ್ ಆ್ಯಂಟಿಕ್ ನೆಕ್ಲೆಸ್. ಇದರಲ್ಲಿ ವೆಯ್ಟ್ ಅಪ್ರಾಕ್ಸಿಮೇಟ್ಲಿ ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ. ಇದಕ್ಕೆ ನಿಮಗೆ ವೇಸ್ಟೇಜಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ವಿತ್ ಸೆಟ್ ಬರುತ್ತೆ. ಸೆಟ್ ಬೇಕಿದ್ರೆ ತಗೊಳ್ಬೋದು, ಇಲ್ಲದಿದ್ದರೆ ಸೆಪ್ರೇಟ್ ಆಗಿ ಇಂಡಿವಿಜುವಲ್ ಆಗಿ ತಗೊಳ್ಬೋದು. ನೆಕ್ಸ್ಟ್ ಇರೋದು ಇದು ಬ್ಲ್ಯಾಕ್ ಆ್ಯಂಟಿಕ್ ನೆಕ್ಲೆಸ್. ಇದರಲ್ಲಿ ಫೋರ್ಟೀನ್ ಗ್ರಾಮ್ಸ್ ಇದೆ. ಇದರಲ್ಲಿ ಕೂಡ ಹಾಗೆ ವೇಸ್ಟೇಜಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಇದೆ. ನೆಕ್ಸ್ಟ್ ಇರೋದು ರೆಡ್ ಆ್ಯಂಟಿಕ್ ನೆಕ್ಲೆಸ್. ಇದು ವೆಯ್ಟ್ ಬರುತ್ತೆ ಟ್ವೆಲ್ವ್ ಗ್ರಾಮ್ಸ್. ಇದರಲ್ಲಿ ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ಇದರಲ್ಲಿ ಕೂಡ ಹಾಗೆ ವೇಸ್ಟೇಜಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಇಲ್ಲಿರೋದೆಲ್ಲ ಸ್ಟಡ್ ಜುಮ್ಕ.
ಆ್ಯಂಟಿಕ್ ಫಿನಿಶ್ ಇದು, ನಾರ್ಮಲ್ ಫಿನಿಶ್ ಇದು ಎಲ್ಲ ಸೆಟ್ ಬರುವಂಥದ್ದು, ಜುಮ್ಕ ಮತ್ತು ಇಯರಿಂಗ್ಸ್ ಒಟ್ಟಿಗೆ ಬರುವಂಥದ್ದು. ಇದರಲ್ಲಿ ಕೂಡ ವೇಸ್ಟೇಜಲ್ಲಿ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಸಿಗುತ್ತೆ. ಇಲ್ಲಿರೋದು ಮೆಷಿನ್ ಚೈನು. ಇದರಲ್ಲಿ ವೇಸ್ಟೇಜಲ್ಲಿ ನಿಮಗೆ ತರ್ಟಿ ಫೈವ್ ಪರ್ಸೆಂಟ್ ತನಕ ಡಿಸ್ಕೌಂಟ್ ಸಿಗುತ್ತೆ. ಬೇರೆ ಕಲೆಕ್ಷನ್ ಕೂಡ ಇದೆ, ಲಾಂಗಲ್ಲಿ ಶಾರ್ಟಲ್ಲಿ ಎಲ್ಲ. ಹೊಸ ಆ್ಯಂಟಿಕ್ ಹಾರಮ್ ಕಲೆಕ್ಷನ್ ಕೂಡ ಬಂದಿದೆ. ವೆಡ್ಡಿಂಗ್ ಕಲೆಕ್ಷನ್ ಆಗಿ ಯೂಸ್ ಮಾಡ್ಬೋದು ಇದನ್ನೆಲ್ಲ. ಇದು ಆ್ಯಂಟಿಕ್ ಇದೆ, ಲೈಟ್ ವೆಯ್ಟ್ ಇದೆ. ಇದರಲ್ಲಿ ಕೂಡ ವೇಸ್ಟೇಜಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಸಿಗುತ್ತೆ. ನೋಡಿ, ಇಲ್ಲಿರೋದು ಹ್ಯಾಂಡ್ ಮೇಡ್ ಚೈನು. ಇದರಲ್ಲಿ ಪೀಸ್ ಚೈನ್, ಪ್ರತಿ ಪೀಸಲ್ಲಿ ನಿಮಗೆ ಸ್ವಸ್ತಿಕ ಡಿಸೈನ್ ಕಾಣುತ್ತೆ. ಇದರಲ್ಲೆಲ್ಲ ನಿಮಗೆ ವೇಸ್ಟೇಜಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಸಿಗುತ್ತೆ. ಶಾಪಲ್ಲಿರುವ ಎಲ್ಲ ಐಟಮ್ಸಲ್ಲಿ ಮಿನಿಮಮ್ ಫಿಫ್ಟೀನ್ ಪರ್ಸೆಂಟ್ ನಿಮಗೆ ವೇಸ್ಟೇಜಲ್ಲಿ ಆಫ್ ಸಿಗುತ್ತೆ. ಡೇಟ್ ಮರಿಬೇಡಿ, ಏಪ್ರಿಲ್ ಟೆಂತಿಂದ ಏಪ್ರಿಲ್ ಏಯ್ಟೀನ್ ತನಕ.
ಅಲ್ಲಿ ಫೋಟೋ ತೆಗೆದರೆ ಇನ್ನೂ ಸುಮಾರು ಮಾಲೆಯು ನೆಕ್ಲಿಸು ಕೆಮ್ಮಿದೆಲ್ಲ ಇದ್ದು, ನಾನೊಂದು ನಾಲ್ಕರದ್ದು ತೆಗೆದೆ. ಹೇಗೆಲ್ಲ ಒಂದು ಅಂದಾಜು ಸಿಕ್ಕಲೇಬೇಕಾಗಿ. ಅದು ನಾವು ಕಣ್ಣಾರೆ ಹೋಗಿ ನೋಡಿ, ಹಿಂಗೆ ನೋಡಿ ಗಟ್ಟಿ ಇದೆಲ್ಲ ನಿಮಗೆ ಡಿಸೈನ್ ಎಲ್ಲ ಕಣ್ಣಾರೆ ನೋಡಿಯೇ ಆಯ್ಕಟ್ಟೆ. ಈ ಫೋಟೋಲಿ ರಜೆ ರಜೆ ಕಾಂಗಷ್ಟೆ. ಎಡಿಗೆರೆ ಅಂದ್ರೆ ಹೋಗಿ ನೋಡಿಂಡು ಬನ್ನಿ. ಕಾಮಾತ ಹರೇ ರಾಮ.